ನನ್ನ ಹೆಸರು ಕೀರ್ತಿ ಲಕ್ಷ್ಮಣ್ ಸೂರಣ್ಣವರ್. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಹಿರೇಬೂದನೂರು. ನಾನು ವಿಜ್ಞಾನ ಪ್ರಯೋಗ ಮಾಡುತ್ತಿದ್ದೇನೆ. ಪ್ರಯೋಗದ ಹೆಸರು ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನು ಪತ್ತೆ ಹಚ್ಚುವುದು. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ನಡುವಿನ ವ್ಯತ್ಯಾಸವನ್ನು ಹೇಳುತ್ತೇನೆ. ಆಮ್ಲ ರುಚಿಯಲ್ಲಿ ಹುಳಿಯಾಗಿರುತ್ತದೆ, ಪ್ರತ್ಯಾಮ್ಲ ರುಚಿಯಲ್ಲಿ ಕಹಿಯಾಗಿರುತ್ತದೆ. ಆಮ್ಲವು ನೀಲಿ ಲಿಟ್ಮಸ್ ಅನ್ನು ಕೆಂಪಾಗಿ ಬದಲಾಯಿಸುತ್ತದೆ. ಪ್ರತ್ಯಾಮ್ಲವು ಕೆಂಪು ಲಿಟ್ಮಸ್ ಅನ್ನು ನೀಲಿಯಾಗಿ ಬದಲಾಯಿಸುತ್ತದೆ. ಇದು ದಾಸವಾಳ ಹೂವಿನ ರಸ. ಇದನ್ನು ಹೇಗೆ ತಯಾರಿಸುವುದು ಅಂದರೆ, ದಾಸವಾಳದ ದಳಗಳನ್ನು ನೀರಲ್ಲಿ ಕಾಯಿಸಿದಾಗ ಇದು ಕೆಂಪು ಬಣ್ಣ ಬಿಡುತ್ತದೆ. ಈಗ ನಾವು ದಾಸವಾಳದ ರಸವನ್ನು ಒಂದು ಪ್ರಣಾಳಕ್ಕೆ ತೆಗೆದುಕೊಳ್ಳೋಣ. ಇದಕ್ಕೆ ನಿಂಬೆ ರಸವನ್ನು ಹಾಕಿದಾಗ ಇದು ಕಂದು ಬಣ್ಣಕ್ಕೆ ತಿರುಗುತ್ತದೆ, ತಿಳಿಗೆಂಪು ಬಣ್ಣಕ್ಕೆ ತಿರುಗುತ್ತದೆ.
ತಿಳಿಗೆಂಪು.
ಇನ್ನೊಂದು ಪ್ರಣಾಳಕ್ಕೆ ದಾಸವಾಳದ ರಸವನ್ನು ತೆಗೆದುಕೊಳ್ಳೋಣ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೆ ಸಾಬೂನಿನ ನೀರನ್ನು ಹಾಕಿದಾಗ ಇದು ತಿಳಿ ಹಸಿರು ಬಣ್ಣಕ್ಕೆ ಬರುತ್ತದೆ. ಈಗ ನಾವು ಅರಿಶಿನ ಪುಡಿಯ ನೀರನ್ನು ತೆಗೆದುಕೊಳ್ಳೋಣ. ಇದಕ್ಕೆ ನಾವು ನಿಂಬೆ ರಸವನ್ನು ಹಾಕಿದಾಗ ಇದು ಯಾವ ಬಣ್ಣಕ್ಕೂ ತಿರುಗುವುದಿಲ್ಲ. ಕೊಟ್ಟಿರುವ ವಸ್ತು ಆಮ್ಲೀಯ. ಇನ್ನೊಂದು ಪ್ರಣಾಳಕ್ಕೆ ಅರಿಶಿನ ಪುಡಿಯ ನೀರನ್ನು ತೆಗೆದುಕೊಳ್ಳೋಣ. ಇದಕ್ಕೆ ಸಾಬೂನಿನ ನೀರನ್ನು ಹಾಕೋಣ. ಇದು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಕೊಟ್ಟಿರುವ ವಸ್ತು ಪ್ರತ್ಯಾಮ್ಲೀಯ. ನಿಂಬೆಹಣ್ಣಿನ ಸೂತ್ರ C6H8O7. ಧನ್ಯವಾದಗಳು.